ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಾನು ಕಿಚನ್ ಒಳಗದೀನಿ. ಆ ಇವತ್ತೊಂದು ರೆಸಿಪಿ ಮಾಡೋಣ. ಯಾವ ರೆಸಿಪಿ ಅಂದ್ರ treditionl recipe ಇದು, ಮಾದ್ಲಿ ಅಂತ ಹೇಳಿ. ಈ ಮಾದ್ಲಿ ರೆಸಿಪಿ ಹೆಂಗ್ ಮಾಡೋದಂದ್ರ, ಕೆಲವೊಬ್ರು ಗೋಧಿ ಹಿಟ್ಟಿನಿಂದ ಮಾಡ್ತಾರು, ಗೋಧಿ ರವೆಯಿಂದ ಮಾಡ್ತಾರು, ಸದಕದ ರವೆಯಿಂದನೂ ಮಾಡ್ತಾರು, ಆಮೇಲೆ ಈ ಕಡ್ಲಿ ಬೇಳೆ ಇಂದನೂ ಮಾಡ್ತಾರು. ನಾವು ಕಡ್ಲಿ ಬೇಳೆ ಮಾಡೋದೆಲ್ಲ ಭಾಳ ಕಡಿಮೆ, ಜಾಸ್ತಿ ಗೋಧಿ ರವೆ ಆಮೇಲೆ ಸದಕದ ರವೆಯಿಂದನ ಮಾಡ್ತೀವಿ. ಇದನ್ನ ಯಾವ ರೀತಿ ಮಾಡೋದಂತ ಹೇಳಿ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಭಾಳ ಈಸಿ ಐತಿ ಮಾತಾ ಮಾಡೋದು. ಆ ಇದನ್ನ ಮಾದ್ಲಿ ರೆಸಿಪಿ ಆ ಈ ಮೊಹರಂದಾಗೆಲ್ಲ ನಮ್ಮಲ್ಲಿ ನೈವೇದ್ಯ ಕೊಡ್ತಾರೋ, ಅದಕ್ಕಾಗಿ ನಾವು ಈಗ ನೈವೇದ್ಯ ಮಾಡ್ಬೇಕು ಇವತ್ತ. ಹಂಗಾಗಿ ಈ ರೆಸಿಪಿ ನಿಮ್ ಜೊತೆ ಶೇರ್ ಮಾಡ್ಕೋಬೇಕನ್ನೋ ಆಸೆ ಇಷ್ಟ. ಹಂಗ ಕೆಲವೊಂದು ರೆಸಿಪಿಗಳು ಟ್ರೆ treditionl ರೆಸಿಪಿಗಳು ಇರ್ಬೇಕು ನನ್ನ ಚಾನಲ್ ಒಳಗ. ಅದಕ್ಕಾಗಿ ನಾನು ಫಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿದಾಗನು ಈ treditionl ರೆಸಿಪಿಗಳೆಲ್ಲಾನು ಶೇರ್ ಮಾಡೀನಿ. ನಮ್ಮ ಮನಿ ಒಳಗೆ ನಾವು ದಿನ ಏನ ಅಡ್ಗೆ ಮಾಡ್ತೀವಲ್ಲ, ಜಾಸ್ತಿ ಅದ ರೆಸಿಪಿಗಳನ್ನ ಅದಾವ ನನ್ನ ಚಾನಲ್ ಒಳಗ. ಈ ರೆಸಿಪಿಗಾಗಿ ಅಂತ ಹೇಳಿ ನಾ ಯಾವ್ದೂ ಇನ್ನ ಸ್ಟಾರ್ಟ್ ಮಾಡಿಲ್ಲ. ಇನ್ನ ರೆಸಿಪಿ ಮಾಡ್ಬೇಕಾದ್ರ ನಾನು ಪ್ರಿಪೇರ್ ಆಗಿ ರೆಸಿಪಿಗಳು ಮಾಡ್ಬೇಕು ನಾನು ಕೆಲವೊಂದಿಷ್ಟ. ಈಗಂತೂ treditionl recipe almost ನಮ್ಮ ಮನೆಯೊಳಗೆ ಮಾಡು ಎಲ್ಲಾನು ಹಾಕೀನಿ. ಕೆಲವೊಂದು ಮಿಸ್ ಆಗಿದ್ದು ಆಗಿದ್ದು ಇನ್ನು ಹಾಕೋತಾ ಹೋಕೋನು. ಈ ಮಾದ್ಲಿ ಅಂತೂ ನಾವು ವರ್ಷಕ್ಕೆ ಒಂದ್ ಎರಡ್ ಮೂರ್ ಸಲ ಅಂತೂ ಮಾಡತ್ತೀವಿ. ಈ ರೆಸಿಪಿ ನೋಡೋಣ ಇವತ್ತ, ನಾ ಹೆಂಗ್ ಮಾಡ್ತನಂತ ನೋಡ್ ಬರ್ರಿ ಇವತ್ತ.
ಉಪ್ಪಿಟ್ಟಕ್ಕ ರವಾ ಹಾಕಸ್ಕೊಂಡ್ ಬಂದಿದ್ವಿ. ಈ ರವಾನ ನಾವು ಸಾನಸ್ತೀವಿ ಬಂದ್ರಪ್ಲೆ. ಸಾನಿಸೆ ತಳಗ ಏನು ಹಿಟ್ಟು ಬರ್ತೈತಲ್ಲ, ಅದ ಹಿಟ್ಟನ್ನ ನಾವು ಇವತ್ತ ಮಾದ್ಲಿ ಮಾಡಾಕತ್ತೀವಿ. ಕೆಲವೊಮ್ಮೆ ಇದು ಹಿಟ್ಟು ಇರ್ಲಿಲ್ಲ ಅಂದ್ರೆ ನಾವು ಗೋಧಿ ಅಥವಾ ಸದಕ ಹುರ್ಕೊಂಡ ಒಲಿ ಮ್ಯಾಗ ಸ್ವಲ್ಪ ಫ್ರೈ ಮಾಡ್ಕೊಂಡ ಹುರ್ಕೊಂಡು ಹೋಗ್ಬೇಕಾಕತಿ. ಅದು ಹುರ್ಕೊಂಡ ಅದನ್ನ ಹಿಟ್ಟು ಹಾಕಿಸ್ಕೊಂಬರ್ಬೇಕು. ಅದು ಸ್ವಲ್ಪ ದಪ್ಪ ಸಣ್ಣ ಹಾಕಿ ಕೊಡ್ತಾರ ಅವರು, ಮೀಡಿಯಮ್ ಆಗಿ ಹಾಕಿ ಕೊಡ್ತಾರೆ ಸಣ್ಣಂಗ. ಅದನ್ನ ತಂದ ಈ ಥರ ಸಾನಿಸ್ಕೊಂಡು ಡೈರೆಕ್ಟಾಗಿ ಮಾಡ್ಕೋಬೋದು. ಇಲ್ಲಾಂದ್ರೆ ಈ ಹಿಟ್ಟ ಇತ್ ಇತ್ತಂದ್ರ ರವ್ ರವಾ ಹಾಕ್ಸ್ಕೊಂಬಂದಿರ್ತೀವಲ್ಲ, ಈ ಸಾನ್ಸಿದ ಹಿಟ್ಟು ಇತ್ತಂದ್ರ ಜಾಸ್ತಿ ಇದನ್ನು ಮಾಡ್ಕೋಬೋದು ನೀವು. ಇದು ಚಲೋ ಆಕತಿ. ನಾನು ಇವತ್ತ ಇದು ರವದೊಳಗಿಂದ ಹಿಟ್ಟು ತೊಗೊಂಡನ ಮಾದ್ಲಿ ಮಾಡಾಕತ್ತೀನಿ.
ಮೊದ್ಲಿಗೆ ನಾನು ಒಂದು ದಪ್ಪ ಕ ತಳದು ಕಡಾಯಿ ತಗೊಂಡಿನಿ. ಇವಾಗ ಗ್ಯಾಸ್ ಹಚ್ಚುನು. ಮೇನ್ ಕಾಕ್ ಆಫ್ ಮಾಡೀನಿ, ಮರ್ತು ಬಿಟ್ಟು ಹಂಗ ಚಾಲು ಮಾಡೀನಿ. ಇವಾಗ ಸದ್ಕದ ರವೆ ಹಾಕೋನು. ಇವನ್ನೆಲ್ಲ ಸಾನಿಸೆ ಸ್ವಚ್ಛ ಮಾಡಿ ಇಟ್ಕೊಂಡಿನಿ ನಾನು. ಈ ರವಾ ಹಾಕ್ಸ್ಕೊಂಡ್ ಬರ್ತೀವಲ್ಲ ನಾವು ಉಪ್ಪಿಟ್ಕಂತ ಹೇಳಿ, ರವಾ ಹಾಕ್ಸ್ಕೊಂಡ್ ಬಂದಾಗ ನಾವು ಇವು ಸಣ್ಣನು ಸಾನಿಸೆ ತಕ್ಕೊಂಡಿರ್ತೀವಿ. ಜೋಳದ ಹಿಟ್ಟು ಸಾನ್ಗಿಲ್ಲ ಸಾನಿಸೆ ಈ ರವಾ ತಕ್ಕೊಂಡಿರ್ತೀವಿ. ಇವನ್ನ ಈಗ ಬಿಸಿ ಮಾಡ್ಕೊಳ್ಳೋಣ ಸ್ವಲ್ಪ.
ಸ್ವಲ್ಪ ಸಣ್ಣ ಉರಿ ಇಟ್ಟ ಚಲೋ ತಂಗ ಹುರ್ಕೋಬೇಕು ಇವನ್ನ. ನಿಮ್ಮ ಮನೆಯೊಳಗ ಯಾವ ತರ ಮಾಡ್ತೀರ ಅನ್ನೋದು ನಂಗ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಈ ಮೊಹರಂದಾಗ ನೀವ್ ಏನೇನ್ ಸ್ವೀಟ್ಸ್ ಮಾಡ್ತೀರಿ ಇದೆಲ್ಲ ನನ್ ಜೊತೆ ಶೇರ್ ಮಾಡ್ಕೋರಿ. ಹೊಸದಾಗಿ ಚಾನಲ್ ನೋಡೋರ್ ಏನೈತಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಿಂಗ ಸಪೋರ್ಟ್ ಮಾಡ್ರಿ. ನೀ ರೆಸಿಪಿ ಇಷ್ಟ ಆದ್ರ ಒಂದ್ ಲೈಕ್ ಕೊಡ್ರಿ. ಇದು ದಪ್ಪ ತಳದಿಟ್ಟಿದ್ನಲ್ಲ ನಾನು, ಅದು ಸ್ವಲ್ಪ ಕಾಯೋವರೆಗೂ ಫ್ಲೇಮ್ ಜಾಸ್ತಿ ಇಟ್ಟಿದ್ನಿ. ಈಗ ಸ್ವಲ್ಪ ಕಾದತಿ, ಈಗ ನಾನು ಸ್ವಲ್ಪ ಸಣ್ಣ ಇಟ್ಕೊಂಡಿನಿ. ಅತಿಯಾಗಿ ಭಾಳ ಬಿಸಿ ಮಾಡ್ಬೇಡ್ರಿ, ಮೀಡಿಯಮ್ ಆಗಿ ಆ ಹುರ್ಕೋಬೇಕು ಇವನ್ನ. ಯಾಕಂದ್ರ ನಾವು ಮಾದ್ಲಿ ಮಾಡುವಾಗ ಆ ಏನ್ ಹಿಟ್ ಇದನ್ನ ಅದ್ಕೊಂಡು ನಾವು ಮಾದ್ಲಿ ಮಾಡ್ತೀವಲ್ಲ, ಆ ಸರಿಯಾಗಿ ಬೈ ಬೇಯ್ತೈತಿಲ್ಲ ಅಂತ ಹೇಳಿ ಡೌಟ್ ಇರ್ತೈತಿ. ದಪ್ಪಾಗಿ ಮಾದ್ಲಿ ಮಾಡೋದ್ರಿಂದ ದಪ್ಪ ಹೋಗಿ ಚಪಾತಿ ಮಾಡೋದಿರ್ತೈತಿ ಇದನ್ನ. ಅದಕ್ಕಾಗಿ ನಾವು ಇದನ್ನ ಬೇಡ, ಸ್ವಲ್ಪ ಅರ್ಧ ಮುರ್ಧ ಇಲ್ಲೇ ಬೇಸ್ಕೊಂಡ್ಬಿಟ್ರ ಅಲ್ಲೊಂದ್ ಅರ್ಧ ಮುರ್ಧ ಬೆಂದ ಪೂರ್ತಿ ಬೆಂದ್ ಬಿಡ್ತದ. ಅದಕ್ಕಾಗಿ ಈ ತರ ಹುರ್ಕೋಬೇಕು. ಇದು ಇವಾಗ ಆಗೇತಿ, ಇದನ್ನ ಪೂರ್ತಿ ಆರ್ಲಿಕ್ ಬಿಡ್ಬೇಕೀಗ. ಇದು ಸದಕದ ಹಿಟ್ಟಿದು. ಇದನ್ನ ಸಣ್ಣ ಕಣ್ಣಿನ ಸಾನ್ಗಿಲೆ ಸಾನ್ಸಿರ್ತೀವಲ್ಲ, ಅದನ್ನ ಬೇರೆ ಇಟ್ಟಿರ್ತೀವಿ ತೆಗ್ದ ಅದಿದು. ಇದು ಹಿಟ್ ಪೂರ್ತಿ ಹಿಟ್ಟಿರಂಗಿಲ್ಲ, ಸ್ವಲ್ಪ ತರಿ ತರಿ ಇರ್ತೈತಿ. ಈ ಇಡ್ಲಿ ರವೆ ಎಲ್ಲ ಬರ್ತಾವಲ್ಲ ಆ ತರ ಇರ್ತೈತಿ ಇದು. ಒಂಚೂರ್ ದಪ್ಪ ಇರ್ತೈತಿ ಅದಕ್ಕಿಂತನ. ಸಾನ್ಸುವಾಗನ ಎರಡ್ ತರ ಸಾನ್ಗಿ, ಸಣ್ಣ ಕಣ್ಣಿಂದೊಂದು ದಪ್ಪ ಕಣ್ಣಿಂದೊಂದು ಕಣ್ಣಿಂದೊಂದು ಎರಡು ಆ ಸಾನ್ಸಿರ್ತೀವಿ ನಾವು ಸಾನ್ಸುವಾಗನ. ರವಾ ಸಾನ್ಸುವಾಗ ಮೂರ್ ತರ ಮಾಡಿರ್ತೀವಿ ಅದ್ರಾಗ. ದಪ್ಪ ರವಾ, ಅದ ಮೀಡಿಯಂ ರವಾ, ಆಮೇಲೆ ಪೂರ್ತಿ ಈ ತರ ಹಿಟ್ಟು ತೆಗಿತೀವಿ ಇದನ್ನ. ಇದು ಆತೀಗ. ಇದನ್ನ ಇದ್ರ ಜೊತೆನ ಮಿಕ್ಸ್ ಮಾಡ್ಕೊಂಡ್ ಇಟ್ಕೊಳ್ಳೋಣ. ಈಗ ಪೂರ್ತಿ ಆರ್ಲಿಕ್ ಬಿಡ್ಬೇಕೀಗ ನಾವು. ಇದಿವಾಗ ಪೂರ್ತಿ ತಣ್ಣಗಾಗ್ಲಿ. ಈ ತಣ್ಣಗಾಗುವರೆಗುನು ಈ ಬೆಲ್ಲ ಎಲ್ಲ ನಾವು ಪುಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಈ ಆರ್ಗ್ಯಾನಿಕ್ ಬೆಲ್ಲ ಇದ್ರು ನಡಿತೈತಿ, ಆ ಪುಡಿ ಮಾಡಿ ಇಟ್ಕೋಬಹುದು ನೀವು. ಇಲ್ಲ ಅಂದ್ರ ನೀವು ಇದನ್ನ ತಂದಿರ್ತೀವಲ್ಲ ನಾವು, ಏನ ಪೆಂಟಿ ಬೆಲ್ಲ ತಂದಿರ್ತೀವಲ್ಲ, ಅದನ್ನ ಒಡೆದಿಟ್ಕೋಬೇಕಾಕತಿ. ಆಮೇಲೆ ಕೊಬ್ಬರಿ ತುರಿದಿಟ್ಕೋಬೇಕು. ಆ ಪುಟಾಣಿ, ಬಡೆ ಸೋಪ, ಆಮೇಲೆ ಏಲಕ್ಕಿ, ಕಸಕಸಿ, ನೀವು ಏನರ ಇಂಥ ಐಟಮ್ನು ಹಾಕ್ಬೋದು. ಆ ನಾನು ಜಾಸ್ತಿ ಎಲ್ಲ ಐಟಮ್ ಹಾಕಕ್ ಹೋಗಂಗಿಲ್ಲ, ಯಾಕಂದ್ರ ಅಷ್ಟು ನಂಗೆ ಪುಟಾಣಿ ಎಲ್ಲ ಹಾಕಿದ್ರೆ ಟೇಸ್ಟ್ ಕೊಡಂಗಿಲ್ಲ ಅಂತೇಳಿ ನಾನು ಜಾಸ್ತಿ ಹಾಕೋದು ಕಡಿಮೆ. ನೈವೇದ್ಯಕ್ಕೆ ಎಷ್ಟು ಬೇಕಷ್ಟು ಹಾಕಿ ಉಳ್ದದ್ ಹಂಗೆ ಇಟ್ಟಿರ್ತೇನೆ. ನೀವು ಸಕ್ಕರೆನೂ ಸೇರಿಸ್ಕೋಬೋದು, ಆ ನೀವು ಬೆಲ್ಲನೂ ಸೇರಿಸ್ಕೋಬೋದು, ನಿಮ್ ಚಾಯ್ಸ್ ಅದು. ಆದಷ್ಟು ಆರ್ಗ್ಯಾನಿಕ್ ಬೆಲ್ಲನ ತಿನ್ಬೇಕು. ಆ ಸಕ್ಕರೆ ತಿನ್ನೋದು ಆದಷ್ಟು ಕಡಿಮೆ ಮಾಡೋನು. ಆ ಯಾಕಂದ್ರೆ ಸಕ್ಕರೆಯಿಂದ ನಿಮ್ಗೆ ಏನೇನ್ ಆಕೈತೆ ಅನ್ನೋದೆಲ್ಲಾನು ಗೊತ್ತೈತೆ ಎಲ್ಲರಿಗೂ. ಆದಷ್ಟು ಕಡಿಮೆ ಮಾಡ್ಕೊಂಡ ನಾವು ಬೆಲ್ಲನ ಸೇರ್ಸೋನು. ಬೆಲ್ಲದ ಮಸ್ತ್ ಆಕೈತೆ ಟೇಸ್ಟ್. ಇವಾಗ ಇದಕ್ಕೆ ಏನೇನ್ ರೆಡಿ ಮಾಡತ್ನಂತ ನೋಡ್ಕೊಂಡ್ ಬರ್ರಿ ನಾವೀಗ. ಇವಾಗ ನಾನು ಇಷ್ಟ ಬೆಲ್ಲ ಜಜ್ಜಿ ಇಟ್ಕೊಂಡಿನಿ. ಆಮೇಲೆ ಆ ಇಷ್ಟ ಕೊಬ್ಬರಿ ತಗೊಂಡಿನಿ, ಒಂದ್ ಅರ್ಧ ಕಪ್ ಕೊಬ್ಬರಿ, ಆಮೇಲೆ ಒಂದ್ ಮೂರ್ ಏಲಕ್ಕಿ, ಆ ಒಂದ್ ಸ್ಪೂನ ಕಸಕಸಿ, ಆಮೇಲೆ ಸ್ವಲ್ಪ ಆ ಸೋಪಿನ ಕಾಳ, ಆಮೇಲೆ ಪುಟಾಣಿ ತಗೊಂಡಿನಿ. ಇವಾಗ ಆ ಇನ್ನ ನೀವು ಎಳ್ಳದು ಬೇಕಾದ್ರೂ ಹಾಕೋಬಹುದು. ನಾ ಇಷ್ಟ ಐಟಮ್ ತಗೊಂಡಿನಿ. ಇವಾಗ ಇದಕ್ಕ ಒಂದ್ ಗ್ಲಾಸ್ ಆಗುವಷ್ಟ ನೀರ್ ತಗೊಂಡಿನಿ. ಇವಾಗ ಸ್ವಲ್ಪ ಬೆಲ್ಲ ಕರ್ಗಿಸ್ಕೊಳ್ಳೋಣ ಇದಕ್ಕ. ಇದು ಯಾವ್ದಕ್ಕಂದ್ರ ಆ ಹಿಟ್ ಅದೇನ್ ನಾದ್ಕೋತೀವಲ್ಲ ನಾವು ಮಾದಲಿ ಮಾಡಾಕ, ಅದಕ್ಕ ಒಂದ್ ಮೂರ್ ಸ್ಪೂನ್ ಹಾಕೊಂಡಿನ ಬೆಲ್ಲ. ಇದನ್ನ ಇವಾಗ ಕರ್ಗಿಸ್ಕೊಳ್ಳೋಣ. ಆದಷ್ಟು ಒಳ್ಳೆ ಕ್ವಾಲಿಟಿ ಬೆಲ್ಲ ತಗೋರಿ. ಆ ಅದ್ರಾಗ ಜಾಸ್ತಿ ಈ ಕಲ್ಲ ಸಣ್ಣ ಸಣ್ಣ ಕಲ್ಲು ಸಿಗ್ತಾವಲ್ಲ ನಿಮ್ಗ, ಅವೆಲ್ಲ ಸಿಗಂಗಿಲ್ಲ. ಆದಷ್ಟು ಒಳ್ಳೆ ಕ್ವಾಲಿಟಿ ಯೂಸ್ ಮಾಡಿದ್ರ ನಮ್ ಡೈರೆಕ್ಟ್ ಆಗಿನ ಅಡ್ಗೆ ಹಾಕೋಬಹುದು ನಾವು. ಇದನ್ನ ಪೂರ್ತಿ ಕರಗಿಸೆ ಮ ಆಮೇಲೆ ನಿಮ್ಗ ಹಿಟ್ಟು ಕಲಸು ತೋರಿಸ್ತೀನಿ ನಿಮ್ಗೆ ನಾನು. ಬೆಲ್ಲ ಇವಾಗೆಲ್ಲ ಕರಗೈತಿ ಸಂಪೂರ್ಣವಾಗಿ. ಇವಾಗ ನಾವು ಹಿಟ್ಟ ಹಾಕೊಳ್ಳೋಣ. ಒಂಚೂರು ಉಪ್ಪು ಹಾಕೊಳ್ಳೋಣ ಇದಕ್ಕ, ಒಂದ್ ಚಿಟಿಕೆ ಅಷ್ಟ. ಹಂಗ ಮಾಡಕ್ ಹೋಗ್ಬಾರ್ದು, ಏನ ಉಪ್ಪಿಲ್ದ ಅಡ್ಗೆ ಮಾಡಬಾರ್ದು ಅಂತಾರು. ಅದಕ್ಕಾಗಿ ನಾವು ಒಂಚೂರಾದ್ರೂ ಉಪ್ಪು ಹಾಕಿ ಮಾಡ್ತೀವಿ. ಇವಾಗ ಇದಕ್ಕ ಈ ಬೆಲ್ಲದ ನೀರ್ ಏನಿದಾವಲ್ಲ ಇದಕ್ಕೆ ಹಾಕಿ ಕಲಸ್ಕೊಳ್ಳೋಣ ಈಗ.
ಇವಾಗ ಹಿಟ್ಟು ರೆಡಿ ಆತಿದ್ದು. ಇದನ್ನ ಈಗ ಒಂದ್ ಐದ್ ನಿಮಿಷ ಮುಚ್ಚಿಡೋಣ ಅಷ್ಟ ಸಾಕ. ಇವನ್ನ ಚಿಕ್ಕ ಚಿಕ್ಕದಾಗಿ ಅಂದ್ರ ಇದ್ರಾಗ ಒಂದ್ ನಾಲ್ಕು ಉಳ್ಳಿ ಮಾಡ್ಕೊಳ್ಳೋಣ. ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಕೋಬೇಕು ಉಳ್ಳಿ ಈ ತರ. ಇದು ಚಪಾತಿ ಹಿಟ್ಟಿನ ತರ ಇರಂಗಿಲ್ಲ, ಇದೊಂದ್ ಸ್ವಲ್ಪ ಈ ತರ ಕ್ರ್ಯಾಕ್ ಕ್ರ್ಯಾಕನ ಇರ್ತೈತಿ. ಇದೇ ತರನ ಮಾಡೋದು ಇದನ್ನ. ಈ ತರ ನಾನು ನಾಲ್ಕು ಉಳ್ಳಿ ಮಾಡ್ಕೊಂಡಿನಿ. ಇದ್ರೊಳಗೆ ನೀವು ಮೂರುನು ಮಾಡ್ಕೋಬಹುದು, ಮೂರ್ ಮಾಡಬಾರ್ದು ಅಂತ ಹೇಳಿ ನಾನು ನಾಲ್ಕು ಮಾಡ್ಕೊಂಡಿನಿ. ಸಣ್ಣ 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 ಚಪಾತಿ ಇದೊಂದು ಉಳ್ಳಿ ಅಂದ್ರೆ ಇದಕ್ಕೊಂದ್ ನಾಲ್ಕು ಚಪಾತಿ ಹಾಕವು, ಅಷ್ಟು ದೊಡ್ಡ ಉಳ್ಳಿ ಮಾಡ್ಕೊಂಡಿನಿ ನಾನು. ಇವಾಗ ಇದನ್ನ ಲಟ್ಟಿಸೆ ಬೇಯಿಸುನು. ಇವಾಗ ಒಂದೊಂದು ಉಳ್ಳಿ ತಗೊಂಡ ಲಟ್ಸುನು. ಇದಕ್ಕೆ ಆಯಿಲ್ ಹಚ್ಚೋದು ಆಮೇಲೆ ಹಿಟ್ಟು ಹಚ್ಚೋದು ಏನ್ ಬೇಕಾಗಿಲ್ಲ. ನೀವು ಹಂಗ ಕಲ್ಲಿನ ಮೇಲನು ತಿಡ್ಕೋಬಹುದು. ನಾನು ಈ ತಗಡಿನ ಮೇಲೆ ತಿಡಾಕತ್ತೀನಿ ನಾನು, ಚಪಾತಿ ತಿಡು ತಗಡಿದು. ಇದು ಇದೇ ತರನ ಕ್ರ್ಯಾಕ್ ಕ್ರ್ಯಾಕ್ ಆಕೈತಿ. ನಾವು ಬೆಲ್ಲದ ನೀರಿನಿಂದ ಏನ ನಾದ್ಕೊಂಡಿರ್ತೀವಲ್ಲ ಹಿಟ್ಟ, ಅದು ಕ್ರ್ಯಾಕ್ ತರ ಆಕತಿ. ಅದಕ್ಕಾಗಿ ಇಂಚೂರ್ ನೋಡ್ಕೊಂಡ್ ನೋಡ್ಕೊಂಡ ನಾವು ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಆಲ್ರೆಡಿ ಬೆಂದಿರ್ತೈತಲ್ಲ ಹಿಟ್ಟಿದು, ಹಂಗಾಗಿ ನಾವು ಒಂದ್ ಸ್ವಲ್ಪ ಇಷ್ಟು ದಪ್ಪನ ಮಾಡ್ಬೇಕು ಇದನ್ನ. ಇಷ್ಟು ದಪ್ಪ ಮಾಡಿ ಒಂಚೂರು ಇವನ್ನೆಲ್ಲ ತಿದ್ಕೊಂಡ ನಾವು ಬೇಯಿಸ್ಕೊಳ್ಳೋಣ ಈಗ. ರವೆ ಇಲ್ದ ಬರೀ ಗೋಧಿ ಹಿಟ್ಲೇನು ಮಾಡ್ತಾರೋ, ನಾವ್ ಒಂದ್ ಸ್ವಲ್ಪ ರವಾ ಹಾಕಿದ್ರೆ ಚಲೋ ಅನಸ್ತತಿ ಇದು ಮಾದ್ಲಿ. ಇವಾಗ ಇದನ್ನ ಬೈಸೋಣ. ಇದನ್ನ ಎತ್ತಿನೂ ಹಾಕೋಬಹುದು, ಡೈರೆಕ್ಟ್ ಆಗಿ ಈ ತರ ತಗಡಿನಿಂದನೂ ಹಾಕೋಬಹುದು ಈ ತರ. ಹಂಗ ಇನ್ನೊಂದು ನಾನು ಲಟ್ಟಿಸ್ಕೊಂಡ್ಬಿಡ್ತೀನಿ ಅದನ್ನ ಒನ್ ಬೈ ಒನ್ ಹಂಗ ಲಟ್ಟಿಸ್ಕೊಂಡ್ಬಿಡ್ತೀನಿ ನಾನು. ಇವಾಗ ಇದನ್ನ ಸಾವಕಾಶ ತಿರಿ ಹಾಕೊಳ್ಳೋಣ.
ಆಲ್ರೆಡಿ ಬೆಂದ್ಬಿಟ್ಟಿರ್ತೈತ್ಲ ಇದು, ಹಂಗಾಗಿ ಅದು ಕಟ್ಟಾಗೋ ಚಾನ್ಸ್ ಇರ್ತಾವ ಜಾಸ್ತಿ. ಜಾಸ್ತಿ ಹಿಟ್ಟು ಯೂಸ್ ಮಾಡ್ರೆ ಈ ತರ ಕಟ್ಟಾಗಂಗಿಲ್ಲ. ನಾನ್ ಜಾಸ್ತಿ ರವಾ ಯೂಸ್ ಮಾಡೋದ್ರಿಂದ ಈ ತರ ಕಟ್ಟಾಕವು. ಅದ್ರ ಹಿಟ್ ಯೂಸ್ ಮಾಡಿದ್ದು ಟೇಸ್ಟ್ ಒಂದ್ ಸ್ವಲ್ಪ ಕಡಿಮೆ ಬರ್ತೈತಿ. ಇದು ಹಿಟ್ ಯೂಸ್ ಮಾಡ್ಲಾರ್ದ ಐತಿ, ರವಾ ಯೂಸ್ ಮಾಡಿದ್ದು ಟೇಸ್ಟ್ ಮಾತ್ರ ಸಖತ್ ಇರ್ತೈತಿ. ಆ ಬೆಲ್ಲದ ನೀರ್ ಯಾಕ ಹಾಕ್ಬೇಕಂದ್ರ ಜಲ್ದಿನ ಬೆಂದ್ಕೊಂಡ್ ಬಿಡ್ತೈತಿ ಇದು, ಅದಕ್ಕಾಗಿ ಬೆಲ್ಲದ ನೀರ್ ಹಾಕ್ಬೇಕು. ಸ್ವಲ್ಪ ಏನಾರ ಹಸಿ ಹಸಿ ಉಳಿದಿತ್ತಂದ್ರನು ಬೆಲ್ಲದ ನೀರಿಗೆ ಜಲ್ದಿನ ಬೆಂದ್ಕೊಂಡ್ ಬಿಡ್ತೈತಿ ಇದು. ಅದ್ರೊಳಗು ಗೋಧಿ ನಿಮ್ಗ್ ಗೊತ್ತೈತಿ, ಹಸಿ ಬಿಸಿ ಬೆಂದ್ರ ನಮ್ ಡೈಜೆಷನ್ ಎಷ್ಟು ಪ್ರಾಬ್ಲಮ್ ಆಕತಿ ಅಂತ ಹೇಳಿ. ಗೋಧಿಕಿನ ಸದಕದ್ದು ಜಾಸ್ತಿ ಆರೋಗ್ಯಕ್ಕೆ ಒಳ್ಳೇದ್. ಮತ್ತ ಗೋ ಕಂಪೇರ್ ಮಾಡಿದ್ರ ಸದಕದ್ ಬೆಸ್ಟ್ ಐತಿ ಇರ್ತೈತಿ. ಅವ್ರ ಗೋಧಿದ ಒಟ್ಟ ಹೊಟ್ಟಿಗೆ ಆಗಿ ಬರ್ತಿರಂಗಿಲ್ಲ, ಅವ್ರ ಸದಕದ್ದು ಮಾಡೋದ್ ಬೆಸ್ಟ್ ಅನಸ್ತೈತಿ ನನಗ. ಇದು ಆಗೇತಿ, ಇದನ್ನ ತಗೊಂಡ್ಬಿಡೋಣ ಈಗ. ನಾಲ್ಕುನು ನಾನು ಇದೇ ತರ ರೆಡಿ ಮಾಡ್ಕೋತೇನೆ ಚಪಾತಿ. ಈಗ ಇದು ಸ್ವಲ್ಪ ಬಿಸಿ ಇರುವಾಗನ ಈ ತರ ನಾವು ಮುರ್ಕೊಂಡ್ಬಿಡ್ಬೇಕು ಇದನ್ನ. ಸ್ವಲ್ಪ ಜಲ್ದಿ ಆರ್ತೈತಿ ಇದು, ಇಲ್ಲ ಅಂದ್ರೆ ಸ್ವಲ್ಪ ಟೈಮ್ ತಗೋತೈತಿ. ಆದಷ್ಟ ಸಣ್ಣ ಇಟ್ಕೊಂಡನ ಬೈಸ್ರಿ ಇವನ್ನ.
ಇಷ್ಟು ಪುಡಿ ಪುಡಿ ಆಗೈತಲ್ಲ ಇದು, ಇದನ್ನು ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ಇಷ್ಟು ಸಣ್ಣಂಗ ನಾವು ಮಿಕ್ಸಿ ಮಾಡ್ಕೋಬೇಕು ಇದನ್ನು. ನಾ ಎಲ್ಲಾನು ಹಿಂಗೆ ಸಣ್ಣ ಮಾಡ್ಕೊಂಬರ್ತೇನೆ ಈಗ. ಇದು ರೆಡಿ ಆಯ್ತು. ಈಗ ಇದೊಂದು ಸ್ವ ಚೂರು ಆರ್ಲಿಕ್ಕೆ ಬಿಡೋಣ ಇದನ್ನು, ಯಾಕಂದ್ರೆ ಮಿಕ್ಸರ್ ಒಳಗೆ ಬಿಸಿಯಾಗಿರ್ತದಲ್ಲ, ಹಾಗಾಗಿ ಸ್ವಲ್ಪ ಇದನ್ನು ಆರ್ಲಿಕ್ಕೆ ಬಿಡ್ಬೇಕೀಗ. ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಳು. ಇದನ್ನು ಚಲೋ ತಂಗ ಎರಡು ಕೈಲೇ ಮಿಕ್ಸ್ ಮಾಡ್ಕೊಂಡು ಬರ್ತೇನೆ ನಾನು. ಇವಾಗ ಚಲೋ ತಂಗ ಮಿಕ್ಸ್ ಆಗೈತಿ. ಇವಾಗ ಇದಕ್ಕೆ ಮಸಾಲ ಹಾಕೋನು. ಏಲಕ್ಕಿ, ಕಸಕಸಿ, ಸೋಪ ಮತ್ತು ಪುಟಾಣಿ, ಆಮೇಲೆ ಕೊಬ್ಬರಿ. ಇವಾಗ ಇದನ್ನು ಮಿಕ್ಸ್ ಮಾಡೋಣ.
ಒಮ್ಮೆ ಟ್ರೈ ಮಾಡಿ ನೋಡ್ರಿ ನೀವು. ಸದಕದ ರವೆದ್ದು ಮಾದ್ಲಿ ರೆಡಿ ಆಯ್ತು. ತುಪ್ಪ ಮತ್ತು ಹಾಲು ಹಾಕೊಂಡು ಉಂಡ್ರೆ ಅದು ಸಖತ್ತಾಗಿರ್ತೈತಿ. ಹಾಲನ್ನು ಅಷ್ಟು ಹಾಕೋಬೋದು, ತುಪ್ಪನೂ ಅಷ್ಟು ಹಾಕೊಂಡು ಉಣ್ಬೋದು, ಸಖತ್ತಿರ್ತೈತಿ ಟೇಸ್ಟ. ನೋಡಿದ್ರಲ್ಲ ಈ ರೆಸಿಪಿ ಹೆಂಗೆ ಮಾಡೋದು ಅಂಥೇಳಿ, ಭಾಳ ಈಸಿ ಐತಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.